ಹಾಗೆ ಮಧ್ಯಕ್ಕೆ ಬಾ. ಈಗ ಅಣ್ಣನಾಗಿ ತಂದೆ ಸ್ಥಾನದಲ್ಲಿದ್ದು ತಂಗಿಯನ್ನು ಎತ್ತಿಕೊಡ್ಬೇಕು. ಏ, ಅವಳನ್ನು ಎತ್ತಿಕೊಡೋದಲ್ವಾ, ಕೈ ಎತ್ತಿಕೊಡೋದು ಅಂತ.
ಹಾ
ಇವಳ ಕೈಯನ್ನು ಅವನ ಬಲಗೈ ಮೇಲಿಟ್ಟು ನಾಲ್ಕು ಒಳ್ಳೆ ಮಾತಾಡಿ ಕಳುಹಿ ಕೊಡ್ಬೇಕು. ಹಾ ಹೇಳು.
ಪುರೋಹಿತ್ರೆ, ನಾನು ಕೈ ಒಪ್ಪಿಸಿ ಕೊಡ್ತೇನೆ, ನೀವು ಮಧ್ಯೆ ಬಾಯಿ ಹಾಕ್ಲಿಕ್ಕಿಲ್ಲ.
ಓ ಹಾ, ಯಾಕೆ ಮಾತು ಬರ್ತದ? ಓ ಭಾವ ಭಾವ ಬಂದೈತಲ್ಲ ಆಚೆಗೆ, ಭಾವನೆ.
ಭಾವ ಬರ್ತದೆ, ಭಾವನೆ. ಹಾ,
ಸರಿ ಸರಿ ಸರಿ, ನೀನೇ ಮಾತಾಡಪ್ಪ, ನಾ ಮಾತಾಡೋದಿಲ್ಲ. ಹಾ,
ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ.
ಇದು ಕರ್ಮವ, ಇದು ಮದುವೆ ಮನೆ, ಬೇರೆ ಮನೆ ಇದು. ಅಣ್ಣ, ನೀ ಸೀಮಣ್ಣೆ ಎಳೆಬೇಡ, ನೀ ಹಾಗೆ ಮಾಡಿದ್ರೆ ಅವಳು ಬೊಬ್ಬೆ ಸಾಯ್ತಾಳೆ ಅಲ್ಲಿ.
ನಿಮ್ಗೂ ಒಂದು ತಂಗಿದ್ರು ಗೊತ್ತಾಗ್ತಿತ್ತು ಪುರೋಹಿತ್ರೆ.
ಹೇಗೆ ಗೊತ್ತಾಗ್ತಿತ್ತು? ನೀ ಹೊಳಬೇಡ, ನಗರ ತಗರ ಕಲ್ಸ್ಕೊಡ್ಬೇಕು.
ಹಾ, ಮೊದಲೇ ಹೇಳುದಲ್ವ
ಹಾ ನಗಡ ಅದೇ. ನನ್ನ ಕೈಯಲ್ಲಿ ಅಪರಾಧ ಮಾಡಿಸ್ಬೇಡ. ಹಾ,
ಎಂತ
ಒಟ್ಟು ಬಿಡ್ತಿರ್ಕೊಂಡೆ ಅಂತ ಹಾಗೆ.
ಎಂದು
ಏ ನಗಡೋದು ಬೇಡ, ಅಳೋದು ಬೇಡ ಮಾರಾಯ. ನೀ ಯಾವ್ದಾರು ಹೇಳು, ನಿನ್ನ ಇಷ್ಟ ಬಂದಾಗ ಹೇಳು. ಹಾ
ಭಾವ.
ಹಾ, ಇದು ಭಾವನೆ. ಹ್ಮ್
ನನ್ನ ತಂಗಿಯನ್ನು ಪ್ರೀತಿಯಿಂದ ಸಾಕಿ ಸಲಹಿದವರು.
ಹಾ ಹಾ ಹಾ
ಮೇಲೆ ಇಟ್ಟರೆ ಇರುವೆ ಕಚ್ಚಿಕೊಂಡು ಹೋಗ್ತದೋ, ಕೆಳಗೆ ಇಟ್ಟರೆ ಕಾಕೆ ಕಚ್ಚಿಕೊಂಡು ಹೋಗ್ತದೋ.
ಹಾ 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 ಹಾ, ಅದೇ ಕಾಗೆಲ್ಲ ಕಾಕೆ. ಎಂಥ ಸಾಹಿತ್ಯ ಎಲ್ಲ ಬದಲಾವಣೆ ಈ ವರ್ಷ ನೋಡುವ. ಇರಲಿ, ಯಜಮಾನಕ್ಕೆ ಅವಂದೇ ಅಲ್ಲ ಈ ವರ್ಷ. ಹಾ
ಗಿಣಿಯಂತಿರುವ ನನ್ನ ತಂಗಿಯನ್ನು ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೇನೆ ಭಾವ.
ಹಾ ಹಾ, ಅವ ಗಿಡುಗ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು,
ಹಾ ಹಾ ಹಾ, ನೀರಿಲ್ಲದೆ ಹಾಗೆ ಬೇಕಾದರೂ ಹಾಕಿ. ಉದಾಹರಣೆ.
ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ಬೇಕು
ಹೌದು ಹೌದು. ತಂಗಿ ನಾಲ್ಕು ಮಾತಾಡ.
ತಂಗಿ.
ಹ್ಞೂ
ಅಣ್ಣ.
ಹ್ಞೂ ಎಂತಾಯ್ತಾ? ಭಾವನೆ ಹೆಚ್ಚು ತಗೊಳ್ಬೇಡ.
ಇದೇ ಅಂಗಳದಲ್ಲಿ ಆಟವಾಡಿ ಬೆಳೆದವರು ನಾವು.
ಹೌದಣ್ಣ.
ಕಲಾಕ್ಷೇತ್ರದಲ್ಲಿ ಆಡಿದ್ರಿ ನೀವಲ್ಲ. ಹ್ಞೂ
ತಂಗಿ, ನಿನ್ನ ಕಾಲು ನೋಯಬಾರದು ಎನ್ನುವ ಕಾರಣಕ್ಕಾಗಿ
ಅಣ್ಣ
ಹಾ,
ಅರಮನೆಯ ತುಂಬೆಲ್ಲ ರತ್ನಗಾಂಬಳಿಯನ್ನು ಹಾಸಿದ್ದೇನೆ.
ಎಂತದ?
ರತ್ನಗಾಂಬಳಿಯನ್ನು ಹಾಸಿ
ರತ್ನ ಗಾಂಬಳಿ ಅಲ್ಲ ಮರಯ್ಯ, ರತ್ನ ಕಂಬಳಿ.
ಸರಿ ಉಂಟು, ಹಾಕುವಾಗ ಒದ್ದೆ ಆಗಿತ್ತು.
ಹಾ ಹಾ, ಅದಕ್ಕೆ ಗಾಂಬಳಿ ಆಯ್ತು. ಎಂತ ಅವು ಕಂಬಳಿ ಹಾಕಿದ್ದ? ಹಾ ಹಾ ಹ್ಞೂ
ತಂಗಿ, ಸುಖವಾಗಿ ನೀನು ನಿದ್ರಿಸಬೇಕು ಎನ್ನುವ ಕಾರಣಕ್ಕಾಗಿ ಹಂಸತೂಲಿಕಾ ತಲ್ಪದಲ್ಲಿಯೇ ನಿನ್ನನ್ನು ಮಲಗಿಸಿದವರು ನಾವು.
ಹಾ, ಹೌದಪ್ಪ, ಹೌದು, ಅದು ವ್ಯವಸ್ಥೆ ಇತ್ತಲ್ಲ.
ಸರಿ ಅಣ್ಣ.
ತಂಗಿ,
ಓ
ನಮ್ಮೆಲ್ಲವರನ್ನು ಬಿಟ್ಟು ಹೋಗುತ್ತಾ ಇದ್ದೀಯ.
ಎಂತಾಯ್ತು?
ಒಬ್ಬರನ್ನ ಮದುವೆಯಾಗಿ ಇನ್ನೊಬ್ಬರ ಮನೆಗೆ ಹೋಗುತ್ತಾ ಇದ್ದೀಯಲ್ಲ ತಂಗಿ.
ಹಾ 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 ಎಲ್ಲಪ್ಪ, ಇವನೇ ಮಾತಾಡ್ಲಿ ಬಿಟ್ರೆ ತೆಗೆದೇ ಬಿಡ್ತೇವೆ.
ಅಂದ್ರೆ
ಎಂತ ಮಾತಾಡುದು ಮಹಾರಾಯ ನೀವು?
ಹಾಗಲ್ಲ
ಒಬ್ಬರ ಮದುವೆ ಆಗಿ 100 ಮನೆ ಹೋಗುದಾ?
ನನ್ನ ಮಾತಿನ ಮತಿತಾರ್ಥ ಅದಲ್ಲ ಪುರೋಹಿತ್ರೆ.
ಹೇಗೆ ಹೇಗೆ?
ನನ್ನ ತಂಗಿ ಒಬ್ಬರನ್ನು ಮದುವೆ ಆಗ್ಲಿಲ್ವಾ?
ಹಾ ಹೌದು ಹೌದು ಹೌದು.
ನಮ್ಮನೆ ಬಿಟ್ಟು ಇನ್ನೊಬ್ಬರ ಮನೆಗೆ ಹೋಗುದಿಲ್ವಾ?
ಎಂತ ಅರ್ಥ ಮಾರಾಯ, ತಿಳ್ಕೊಳ್ಳಿಕ್ಕೆ 3 ತಿಂಗಳು ಬೇಕು ಮಾತ್ರ.
ಹಾಗೆ
ಹೇಳು.
ಹೋದಂತಹ ನೀನು
ಹಾ
ಹಾ
ಗಂಡನನ್ನೇ ದೇವರು ಎನ್ನುವ ಹಾಗೆ ತಿಳಿದು ಅವನನ್ನು ಆರಾಧಿಸಬೇಕು ತಂಗಿ.
ಹಾ ಹೌದು ಹೌದು ಹೌದು.
ಸರಿ ಅಣ್ಣ.
ಚಂದಿರನಿಲ್ಲದ ಬಾನು,
ಆ
ತಾವರೆ ಇಲ್ಲದ ಕೊಳ,
ಆಹಾ ಆಹಾ.
ಕೂದಲಿಲ್ಲದ ಕರಡಿ, ಹೇನಿಲ್ಲದ ತಲೆ, ಬೀಜವಿಲ್ಲದ
ಯಾವ್ದು ಹಣ್ಣದು? ನನಗದು ಬೇಕು. ಬೀಜವಿಲ್ಲದ ಹಣ್ಣು ಯಾವ್ದು? ಇನ್ನ ಅಭಿನಂಗ ಅರ್ಥ ಆಯ್ತಪ್ಪ. ಬೀಜವಿಲ್ಲದ ಯಾವ ಹಣ್ಣದು?
ಗೋಯಣಿ.
ಅದಕ್ಕೆ ಬೀಜ ಇರುವುದಿಲ್ವಾ? ಬೀಜ ಇರುವುದಿಲ್ವ?
ಹಾಗಲ್ಲ, ಅಂದರೆ ಗಂಡನನ್ನೇ ದೇವರು ಎನ್ನುವ ಹಾಗೆ ತಿಳಿದು ಅವನನ್ನು ಆರಾಧಿಸಬೇಕು.
ಹಾ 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 ಹೌದು ಹೌದು.
ಸರಿ ಅಣ್ಣ.
ತಂಗಿ, ಹೋದಂತಹ ನಿನಗೆ ಗಂಡನ ಮನೆಯಲ್ಲಿ
ಓ
ಹ್ಞೂ
ಕಷ್ಟ ಉಂಟಾದರೂ ಆಗ್ಬೋದು,
ಹಾಂ, ಕಷ್ಟ ಆಗ್ತದೆ ಬಿಡು. ಹಾಂ,
ನೋವಾದರೂ ಆಗ್ಬೋದು.
ಸ್ವಾಭಾವಿಕ.
ಅಂಥದ್ದೇನಾದರೂ ಸಮಸ್ಯೆ ನಿನ್ನ ಪಾಲಿಗೆ ಬಂತು ಅಂತಾದರೆ ಯೋಚನೆ ಮಾಡಬೇಡ,
ನಾನೇನ್ ಮಾಡುದಣ್ಣ?
ಹಾ,
ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಎಂತಹ ಮಾತಾಡ್ತೀಯ ಮಾರಾಯ, ಅಂತ ಪ್ರಕರಣವೇ ಹೆಚ್ಚಾಗ್ತಾ ಉಂಟು. ಅದಕ್ಕೆ ನೀ ಪುಷ್ಟೀಕರಿಸ್ತಾ ಇದ್ದೀಯಾ.
ಅಂದ್ರೆ
ಕಷ್ಟ ಆಗಲಿ ಸುಖ ಆಗಲಿ ಅಲ್ಲೇ ಇರಬೇಕು ಅಂತ ಹೇಳುದು ಬಿಟ್ಕೊಂಡು ಓಡ್ಬಾ ಅಂತ ಹೇಳುವುದಾ?
ನನ್ನ ತಂಗಿ ಕಷ್ಟ ಆದ್ರೂ ಅಲ್ಲೇ ಇರ್ಬೇಕಾ?
ಕಷ್ಟ ಕೊಡೋ ಹುಡುಗ ಅಲ್ಲವ, ಗೊತ್ತಾಗುದಿಲ್ಲ ನೋಡಿದ್ರೆ.
ಹಾಗೆ ಅದೇ ರೀತಿಯಲ್ಲಿ ನೋಡ್ಕೊ.
ಹಾ ಸರಿ.